Kurukshetra ಯಾವಾಗ ಶುರುವಾಗಲಿದೆ? ದರ್ಶನ್ ನಟನೆಯ ಐವತ್ತೊಂದನೇ ಚಿತ್ರಕ್ಕೆ ನಿರ್ಮಾಪಕ ನಿರ್ದೇಶಕ ಯಾರು? ಸದ್ಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳ ಪ್ರಶ್ನೆಗಳಿವು. ಆ ಎರಡರ ಬಗ್ಗೆಯೂ ಸೂಕ್ತ ಮಾಹಿತಿ ಇಲ್ಲ. ಆದರೆ ಇದೀಗ ಚಿತ್ರೀಕರಣ ಹಂತದಲ್ಲಿರುವ ತಾರಕ್ ನಂತರ ಜನವರಿವರೆಗೂ ಪೌರಾಣಿಕ ಚಿತ್ರ ಕುರುಕ್ಷೇತ್ರ ಚಿತ್ರದಲ್ಲಿ ಅವರು ಬ್ಯುಸಿ. ಅದಾದ ಮೇಲೆ ದರ್ಶನ್ ಅವರ ಐವತ್ತೊಂದನೇ ಸಿನಿಮಾ ಸೆಟ್ಟೇರುವುದು ಜನವರಿಗೆ, ಅದು ಪಕ್ಕಾ. ಆ ಚಿತ್ರವನ್ನು ನಿರ್ಮಾಣ ಮಾಡುತ್ತಿರುವುದು ಬಿ ಸುರೇಶ್ ಹಾಗೂ ಶೈಲಜಾ ನಾಗ್. ಈ ವಿಚಾರದಲ್ಲಿ ಯಾವುದೇ ಗೊಂದಲ ಇಲ್ಲ ಎನ್ನುತ್ತಾರೆ ಅವರು. ದರ್ಶನ್ ಅವರ ಐವತ್ತೊಂದನೇ ಚಿತ್ರವನ್ನು ನಿರ್ಮಾಣ ಮಾಡುವುದು ನಾವೇ. ಈ ವಿಚಾರದಲ್ಲಿ ಯಾವುದೇ ಗೊಂದಲ ಬೇಡ. ಈಗಾಗಲೇ ಒಟ್ಟಿಗೆ ಮೂರು ಕತೆಗಳು ರೆಡಿಯಾಗುತ್ತಿವೆ. ಮೂವರು ನಿರ್ದೇಶಕರು ರೆಡಿ ಮಾಡುತ್ತಿರುವ ಮೂರು ಬೇರೆ ಬೇರೆ ಕತೆಗಳಲ್ಲಿ ಯಾವುದು ಓಕೆ ಆಗುತ್ತದೋ ಆ ನಿರ್ದೇಶಕರನ್ನೇ ದರ್ಶನ್ ಅವರ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಲಿದ್ದಾರೆ. ಈಗ ಪ್ರಾಥಮಿಕ ತಯಾರಿ ಮಾಡಿಕೊಳ್ಳುತ್ತಿದ್ದೇವೆ. ಸಂಗೀತ ನಿರ್ದೇಶಕರಾಗಿ ವಿ ಹರಿಕೃಷ್ಣ ಅವರು ಇದ್ದೇ ಇರುತ್ತಾರೆ. ಜನವರಿ ಹೊತ್ತಿಗೆ ನಮ್ಮ ನಿರ್ಮಾಣದ ದರ್ಶನ್ ಅವರ ಐವತ್ತೊಂದನೇ ಸಿನಿಮಾ ಸೆಟ್ಟೇರಲಿದೆ ಎನ್ನುತ್ತಾರೆ ನಿರ್ಮಾಪಕಿ ಶೈಲಜಾ ನಾಗ್. ಸದ್ಯ ತಾರಕ್ ಚಿತ್ರೀಕರಣಕ್ಕೋಸ್ಕರ ದರ್ಶನ್ ಇಟಲಿನಲ್ಲಿದ್ದಾರೆ. ಅಲ್ಲಿಂದ ಬಂದು ಕುರುಕ್ಷೇತ್ರ ಶುರು ಮಾಡಲಿದ್ದು, ಚಿತ್ರೀಕರಣ ಜುಲೈ ಇಪ್ಪತ್ತ್ ಮೂರರಂದು ಆರಂಭ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸ್ಯಾಂಡಲ್ವುಡ್ನ ಬಾಕ್ಸ್ ಆಫೀಸ್ ಸುಲ್ತಾನ್ ದರ್ಶನ್ ಅವರ ಮೂವಿಗಳ ಅಪ್ಡೇಟ್ಸ್ಗೆ ನಮ್ಮ ಕೆ ಎಫ್ ಐನ ಸಬ್ಸ್ಕ್ರೈಬ್ ಮಾಡಿ.